ಮಾಜಿ ಸಚಿವ HD Revanna ಜೈಲಿನಿಂದ ಬಿಡುಗಡೆಯಾಗಿ ನೇರವಾಗಿ ಹೋಗಿದ್ದು ಮಾಜಿ ಪ್ರಧಾನಿ ದೇವೇಗೌಡರ ಮನೆಗೆ. ಕುಟುಂಬಸ್ಥರ ಆಶೀರ್ವಾದವನ್ನು ಪಡೆದರು, ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದಿದ್ದಾರೆ, ಕುಟುಂಬಸ್ಥರೊಂದಿಗೆ ಸಮಾಲೋಚನೆಯನ್ನು ಕೂಡ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಈಗ ರೇವಣ್ಣ ಅರ್ಧ ಗಂಟೆ ಬಿಟ್ಟು ನಾನು ವಾಪಸ್ ಬರ್ತೀನಿ ಅಂತ ಹೇಳಿ ಹೊರಟಿದ್ದಾರೆ. ದೇವಸ್ಥಾನಕ್ಕೆ ತೆರಳಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಒಂದ್ ಕಡೆಯಲ್ಲಿ ರೇವಣ್ಣ ಅವರು ನೇರವಾಗಿ ಬಂದಿದ್ದು ತಾವು ಅರೆಸ್ಟ್ ಆಗಿರುವಂಥ ಜಾಗಕ್ಕೆ, ಮಾಜಿ ಪ್ರಧಾನಿ ದೇವೇಗೌಡರ ನಿವಾಸಕ್ಕೆ ಬಂದರು. ಈ ಸಂದರ್ಭದಲ್ಲಿ ದೇವೇಗೌಡರ ನಿವಾಸದಲ್ಲಿ ಯಾರೆಲ್ಲ ಇದ್ರು, ಏನ್ ಸಮಾಲೋಚನೆ ಮಾಡಿದಾರ ಅಲ್ಲಿ?
ಸಂಪತ್, 12 ದಿನಗಳ ಹಿಂದೆ ದೇವೇಗೌಡರ ನಿವಾಸದಲ್ಲಿ ಇದೇ ಸ್ಥಳದಲ್ಲಿ ರೇವಣ್ಣ ಅವರು ಅರೆಸ್ಟ್ ಆಗ್ತಾರೆ, SIT ವಶಕ್ಕೆ ಹೋಗ್ತಾರೆ. ಅಲ್ಲಿ 4-6 ದಿನಗಳ ಕಾಲ SIT ವಶದಲ್ಲಿದ್ದು ವಿಚಾರಣೆಯನ್ನು ಎದುರಿಸ್ತಾರೆ. ಆ ನಂತರದಲ್ಲಿ ಅವರನ್ನು JCಗೆ ಕಳಿಸಲಾಗುತ್ತೆ, ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗುತ್ತೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ 6 ದಿನಗಳ ಕಾಲ, ಅಂದರೆ ನಿನ್ನೆಗೆ 5 ದಿನ ಜಾಮೀನು ಮಂಜೂರಾಗತ್ತೆ. ಆದರೆ ಇವತ್ತು ಅವರು ಜೈಲಿನಿಂದ ಬಿಡುಗಡೆ ಆಗ್ತಾರೆ. ಬಿಡುಗಡೆ ಆದ ನಂತರದಲ್ಲಿ ನೇರವಾಗಿ ರೇವಣ್ಣ ಅವರು ದೇವೇಗೌಡರ ನಿವಾಸಕ್ಕೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಇಡೀ ಮನೆಯಲ್ಲೂ ಕೂಡ ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ಭಾವುಕರಾಗಿದ್ದರು. ಕಾರಣ ಏನಂತಂದರೆ, ಒಂದು ಘಟನೆಯಲ್ಲಿ ಇಷ್ಟೊಂದು ಪ್ರತಿಷ್ಠಿತ ಕುಟುಂಬದ ಒಬ್ಬ ವ್ಯಕ್ತಿ ಜೈಲಿಗೆ ಹೋಗಿ ಬಂದಂಥ ಸಂದರ್ಭದಲ್ಲಿ ಸಮಾಜವನ್ನು ಎದುರಿಸುವಂಥದ್ದು ಕೂಡ ಕಷ್ಟ ಆಗುತ್ತೆ. ಯಾವ ಈ ಒಂದು ಘಟನೆ ನಡೆದೋಯ್ತಲ್ಲ ಅನ್ನೋಂಥ ಒಂದು ಭಾವನೆ ಕೂಡ ಇರುತ್ತೆ. ಆನಂತರದಲ್ಲಿ ರೇವಣ್ಣ ಮನೆಗೆ ಬಂದಾಗ ಮನೆಯವರೆಲ್ಲರೂ ಕೂಡ ಅವರಿಗೆ ದೃಷ್ಟಿ ತೆಗೆದು ದೀಪ ಬೆಳಗಿ ಮನೆ ಒಳಗಡೆ ಸೇರಿಸ್ಕೊಂಡಿದ್ದಾರೆ ಅನ್ನೋಂಥ ಮಾಹಿತಿ. ಆ ನಂತರದಲ್ಲಿ ದೇವೇಗೌಡರು ಮತ್ತು ಚೆನ್ನಮ್ಮ ಅವರು, ತಂದೆ ತಾಯಿಯವರು ಇಬ್ಬರನ್ನ ಆಶೀರ್ವಾದವನ್ನು ರೇವಣ್ಣ ಪಡ್ಕೊಂಡಿದ್ದಾರೆ. ದೇವೇಗೌಡರ ನಿವಾಸದಲ್ಲಿ ದೇವಸ್ಥಾನಕ್ಕೆ, ಅಂದರೆ ದೇವರ ಗುಡಿಗೆ ಹೋಗಿ ನಮಸ್ಕಾರವನ್ನು ಮಾಡಿದ್ದಾರೆ. ನಂತರದಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಹಾಗೂ ರೇವಣ್ಣ ಮೂವರು ಕೂತ್ಕೊಂಡು, ಕುಟುಂಬದ ಸದಸ್ಯರೆಲ್ಲರೂ ಕೂಡ ಕೂತ್ಕೊಂಡು ಒಂದಷ್ಟು ಸಮಯ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ದೇವೇಗೌಡರು ರೇವಣ್ಣ ಇಬ್ಬರು ಕೂಡ ಕಣ್ಣೀರು ಹಾಕಿದ್ದಾರೆ ಅನ್ನುವಂಥ ಮಾಹಿತಿ. ಅಂದರೆ ಘಟನೆಯನ್ನು ನೆನೆದು ಹೀಗೆಲ್ಲ ಆಗೋಯ್ತು ಅನ್ನುವಂಥ ಒಂದು ಘಟನೆಯನ್ನು ನೆನೆದು ಕಣ್ಣೀರು ಹಾಕಿದ್ದಾರೆ ಅನ್ನುವಂಥ ಮಾಹಿತಿ. ದೇವೇಗೌಡರು ಬೆಳಿಗ್ಗೆಯಿಂದನೂ ಸಹಿತ ಏನನ್ನೂ ಸೇವಿಸದೇನೆ ಹಾಗೆ ಮನೆಯಲ್ಲೇ ಇದ್ದರು, ಕೂತ್ಕೊಂಡಿದ್ರು ಅನ್ನುವಂಥ ಮಾಹಿತಿ. ರೇವಣ್ಣ ಬಂದ ನಂತರದಲ್ಲೂ ಸಹಿತ ಅವ್ರ ಜೊತೆಯಲ್ಲಿ ಮಾತಾಡಿ ಪರಸ್ಪರ ಒಂದು ವಿಚಾರಗಳನ್ನು ಹಂಚಿಕೊಂಡು ನಂತರದಲ್ಲಿ ರೇವಣ್ಣ ದೇವಸ್ಥಾನಕ್ಕೆ ಹೋಗ್ತಾರೆ, ಟೆಂಪಲ್ ರನ್ ಆರಂಭ ಮಾಡ್ತಾರೆ ಬೆಂಗಳೂರಿನಲ್ಲಿ. ಮನೆಯಿಂದ ರೇವಣ್ಣ ತೆರಳಿದ ನಂತರದಲ್ಲಿ ದೇವೇಗೌಡರು ಊಟವನ್ನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿರೋದು. ರೇವಣ್ಣ ಸದ್ಯಕ್ಕೆ ಬೆಂಗಳೂರಿನ ಬೇರೆ ಬೇರೆ ಟೆಂಪಲ್ಗಳಿಗೆ ಹೋಗ್ತಾ ಇದ್ದಾರೆ, ಹೋಗಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ದೇವೇಗೌಡರು ಕೂಡ ಈ ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ. ತಕ್ಷಣ ದೇವಸ್ಥಾನಕ್ಕೆ ಹೋಗು ಬಾ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅನ್ನೋ ಕಾರಣಕ್ಕಾಗಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ನಂತರದಲ್ಲಿ ಮನೆಗೆ ಬರ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ರೇವಣ್ಣ ವಾಪಸ್ ದೇವೇಗೌಡರ ನಿವಾಸಕ್ಕೆ ಬರ್ತಾರೆ. ಬಹುಶಃ ಒಂದಷ್ಟು ಕಾನೂನು ಹೋರಾಟದ ಕುರಿತಾಗಿ ಕೂಡ ಚರ್ಚೆಯನ್ನು ಮಾಡ್ತಾರೆ. ಲಾಯರನ್ನು ಕೂಡ ಮನೆಗೆ ಕರೆಸ್ಕೊಳ್ಳುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ಸದ್ಯಕ್ಕಿರುವಂಥದ್ದು. ಇನ್ನೂ ಅದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಮನೆಗೆ ಬಂದ ನಂತರದಲ್ಲಿ ಎಲ್ಲವೂ ಕೂಡ ಗೊತ್ತಾಗಲಿಕ್ಕಿದೆ. ನಂತರದಲ್ಲಿ ಇವತ್ತು ಸಂಜೆ ಅಥವಾ ನಾಳೆ ವೇಳೆಗೆ ರೇವಣ್ಣ ಅವರು ಶೃಂಗೇರಿಗೆ ಹೋಗಬಹುದು ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗಿದೆ. ಶೃಂಗೇರಿ ಮಠಕ್ಕೆ ಸದಾಕಾಲ ದೇವೇಗೌಡರು ಕುಟುಂಬದವರು ನಡ್ಕೊಳ್ತಾರೆ, ಹಾಗಾಗಿ ಶೃಂಗೇರಿಗೆ ಹೋಗಬಹುದು ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗಿದೆ. ಸಂಪತ್, ಇಲ್ಲಿ ಇದೆಲ್ಲದಕ್ಕಿಂತ ಅಚ್ಚರಿಯಾಗಿ ಕಾಣ್ತಾ ಇರೋದು ಏನಂತಂದರೆ, ಘಟನೆ ನಡೆದು ಇಷ್ಟು ದಿನ ಆಗಿದೆ. ಅಂದರೆ ರೇವಣ್ಣ ಅವರು SIT ವಶಕ್ಕೆ ಹೋಗಿ ಆನಂತರ ಜೈಲಿಗೆ ಹೋಗಿ ಈಗ ವಾಪಸ್ ಬಂದಿದ್ದಾರೆ. ಇಷ್ಟು ದಿನಗಳ ಆದರೂ ಸಹಿತ ಭವಾನಿಯವರಾಗಲಿ ಅಥವಾ ಇನ್ನೊಬ್ಬ ಪುತ್ರ ಸೂರಜ್ ಅವರಾಗಲಿ ಇಬ್ಬರು ಕೂಡ ಎಲ್ಲಿಯೂ ಕೂಡ ಹೊರಗಡೆ ಕಾಣಿಸ್ಕೊಂಡಿಲ್ಲ. ರೇವಣ್ಣ ಅವ್ರನ್ನ ಭೇಟಿ ಮಾಡೋದಕ್ಕೂ ಕೂಡ ಬಂದಿಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಯಾಕೆ ಬಂದಿಲ್ಲ ಅನ್ನೋಂಥ ಒಂದು ಕುತೂಹಲ ಎಲ್ರಿಗೂ ಇದ್ದೇ ಇದೆ. ಇಂಥ ಸಂಕಷ್ಟ ಸಂದರ್ಭದಲ್ಲಿ ಕುಟುಂಬ ಸದಸ್ಯರೇ ಯಾಕೆ ಬಂದಿಲ್ಲ ಅನ್ನುವಂಥ ಒಂದು ಮಾತು. ರೇವಣ್ಣ ಅವರು ಇಷ್ಟೊಂದು ಕಷ್ಟವನ್ನು ಎದುರಿಸ್ತಾ ಇದ್ದಾರೆ, ಇದು ಏನು ಕಾರಣಕ್ಕಾಯಿತು, ಯಾಕಾಯಿತು, ಅದು ಪ್ರಶ್ನೆ ಬೇರೆ. ಆದರೆ ಕುಟುಂಬದ ಸದಸ್ಯರಾಗಿದ್ದಂಥವರು ಬರಬೇಕಿತ್ತು. ಅಟ್ಲೀಸ್ಟ್ ಅವರು SIT ವಶದಲ್ಲಿದ್ದಾಗ ಬಂದು ಮಾತಾಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಆದ್ರೂ JCಯಲ್ಲಿದ್ದ ಸಂದರ್ಭದಲ್ಲಾದರೂ ಹೋಗಿ ಭೇಟಿ ಮಾಡಿ ಬರ್ಬೋದಿತ್ತಲ್ಲ ಅನ್ನುವಂಥ ಮಾತುಗಳು ಭಾಳಷ್ಟು ಕಡೆಯಿಂದ ಕೇಳಿ ಬರ್ತಾ ಇದೆ. ಪಕ್ಷದ ಕೆಲ ನಾಯಕರೆಲ್ಲ ಹೋಗಿ ರೇವಣ್ಣ ಅವ್ರನ್ನ ಮಾತಾಡ್ಸ್ಕೊಂಡು ಬಂದಿದ್ದಾರೆ. GT ದೇವೇಗೌಡರು ಸಹಿತ ಹೋಗಿ ಜೈಲಿಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಮಾತುಕತೆಯನ್ನು ಮಾಡ್ಕೊಂಡು ಬಂದಿದ್ರು ಹಿಂದೆ. ಆದರೆ ಕುಟುಂಬ ಸದಸ್ಯರು ಯಾರು ಹೋಗಿಲ್ಲ ಅವ್ರ ಕಡೆಯವರು ಅನ್ನೋಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಈಗ ಇಲ್ಲಿ ದೇವೇಗೌಡರ ನಿವಾಸಕ್ಕೆ ಜವರಾಯಗೌಡರು ಕೂಡ ಬಂದಿದ್ದರು, ಸಾರಾ ಮಹೇಶ್ ಅವರು ಕೂಡ ಬಂದಿದ್ದಾರೆ ಅನ್ನೋಂಥ ಮಾಹಿತಿ. ಈಗ ಸದ್ಯಕ್ಕೆ ಶಾಸಕ ಮುನಿರತ್ನ ಅವರು ಕೂಡ ಬಂದಿದ್ದಾರೆ, ಬಂದು ಮಾತುಕತೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ರಾಜಕೀಯ ಏನೇ ಇರ್ಬೋದು, ಆ ನಂತರದಲ್ಲಿ ಇರುವಂಥ ಸಂಬಂಧಗಳು ಇದೆಯಲ್ಲ, ಅದು ಬಹಳ ಪ್ರಮುಖ ಆಗಿರುತ್ತೆ. ಈ ಸಂಕಷ್ಟದ ಸಂದರ್ಭದಲ್ಲಿ ಬಂದು ಮಾತುಕತೆಯನ್ನು ಮಾಡ್ಕೊಂಡು ಹೋಗುವಂಥದ್ದು ಬಹಳ ಪ್ರಮುಖ ಆಗುತ್ತೆ. ಹೀಗಾಗಿ ಒಂದಷ್ಟು ಜನ ಬಂದು ಮಾತುಕತೆಯನ್ನು ಮಾಡಿದ್ದಾರೆ. ದೇವೇಗೌಡರ ಕುಟುಂಬಕ್ಕೆ ಬಂದು ಸಾಂತ್ವನ ಕೂಡ ಹೇಳಿದ್ದಾರೆ. ಘಟನೆಯನ್ನು ನಡೆದೋಗಿದೆ, ಇದಕ್ಕೆ ಕಾನೂನು ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕು ಅನ್ನೋಂಥ ಸಲಹೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಸದ್ಯಕ್ಕಂತೂ ದೇವೇಗೌಡರ ನಿವಾಸದಲ್ಲಿ ಒಂದು ರೀತಿಯ ನೀರವ ಮೌನವೇ ಕಾಣ್ತಾ ಇದೆ.
ಜನಾರ್ದನ್, ಇನ್ನೊಂದು ಕಡೆಯಲ್ಲಿ ರೇವಣ್ಣ ಮನೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಯಾರೆಲ್ಲ ಇದ್ರು, ಎಷ್ಟೊತ್ತು ರೇವಣ್ಣ ಮನೆಯಲ್ಲೇ ಇದ್ರು, ಆ ಬಳಿಕ ಹೊರಗೆ ಹೋದ್ರು? ಇನ್ನೊಂದು ಕಡೆಯಲ್ಲಿ ಅವರ ಮನೆಯ ಮುಂಭಾಗದ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ಸಾಕಷ್ಟು ಕಾರ್ಯಕರ್ತರು ಕೂಡ ಬಂದಿದ್ರು ಎನ್ನುವಂಥದ್ದಾಗಿ ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ.
ಸಂಪತ್, ರೇವಣ್ಣ ಮನೆಗೆ ಬಂದ ನಂತರ ಸುಮಾರೊಂದು 2 ಗಂಟೆಗಳ ಕಾಲ, 2-3 ಗಂಟೆಗಳ ಕಾಲ ಮನೆಯಲ್ಲೇ ಇದ್ದರು. ಆ ನಂತರದಲ್ಲಿ ಅವರು ದೇವಸ್ಥಾನಕ್ಕೆ ತೆರಳಿದ್ದಾರೆ. ಮನೆ ಮುಂದೆ ಸಾಕಷ್ಟು ಜನ ಅವರ ಬೆಂಬಲಿಗರೆಲ್ಲರೂ ಕೂಡ ಬಂದು ಜಮಾಯಿಸಿದರು. ಎಲ್ಲರೂ ಕೂಡ ರೇವಣ್ಣ ಪರವಾಗಿ, ದೇವೇಗೌಡರ ಪರವಾಗಿ ಘೋಷಣೆಯನ್ನು ಕೂಗ್ತಾ ಇದ್ರು. ಅನ್ಯಾಯ ಆಗಿದೆ ರೇವಣ್ಣ ಕುಟುಂಬಕ್ಕೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಅಂದರೆ ಇದೆಲ್ಲವೂ ಕೂಡ ಅವರವರ ಒಂದು ಭಾವನೆಗೆ ಬಿಟ್ಟಂಥದ್ದು ವಿಚಾರ. ಒಂದು ಕಡೆಯಲ್ಲಿ ಸರ್ಕಾರ ಹೇಳುತ್ತೆ ಇದೆಲ್ಲವೂ ಕೂಡ ಕಾನೂನು ರೀತಿಯಲ್ಲಿ ನಡೀತಾ ಇದೆ ಅಂತೇಳಿ. ಆದರೆ ಕುಮಾರಸ್ವಾಮಿ ಇರ್ಬೋದು ಅಥವಾ ಇನ್ನಿತರ ಕೆಲವರೆಲ್ಲ ಆರೋಪ ಮಾಡ್ತಾ ಇರೋದು SITಯನ್ನು ಯಾರೋ ನಿಯಂತ್ರಿಸ್ತಾ ಇದ್ದಾರೆ, ಸರಿಯಾಗಿ ರೀತಿಯಲ್ಲಿ ತನಿಖೆ ನಡೀತಾ ಇಲ್ಲ, ಇದನ್ನು ರಾಜಕೀಯ ಪ್ರೇರಿತವಾಗಿ ಇದನ್ನು ತೆಗೆದುಕೊಂಡಿದ್ದಾರೆ, ಈ ಕಾರಣಕ್ಕಾಗಿ ಒಂದು ಕುಟುಂಬದ ವಿರುದ್ಧ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಪೆನ್ ಡ್ರೈವ್ ಹಂಚಿಕೆ ಮಾಡಿದವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ, ಸೋರಿಕೆ ಮಾಡಿದವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ, ಪ್ರಜ್ವಲ್ ಡ್ರೈವರ್ನ ಅರೆಸ್ಟ್ ಮಾಡ್ತಾ ಇಲ್ಲ, ದೇವರಾಜೇಗೌಡರನ್ನ ಅರೆಸ್ಟ್ ಮಾಡಿದರು. ಇದೆಲ್ಲವೂ ಕೂಡ ಇಲ್ಲಿ ರಾಜಕೀಯ ಪ್ರೇರಿತ. DK Shivakumar ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ಅನ್ನೋ ವಿಚಾರವನ್ನು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ರು BJP ಕೆಲವು ನಾಯಕರು. ಅಂದರೆ ಇದೆಲ್ಲವೂ ಕೂಡ ಒಂದು ಕಡೆಯಲ್ಲಿ ರಾಜಕೀಯ ಪ್ರೇರಿತವಾಗಿ ನಡೀತಾ ಇದೆ ಅನ್ನೋ ಆರೋಪ ಒಂದು ಕಡೆಯಲ್ಲಾದರೆ, ದೇವೇಗೌಡರ ಪರವಾಗಿರೋರು, ಅವ್ರ ಕುಟುಂಬದ ಬೆಂಬಲಿಗರೆಲ್ಲರೂ ಕೂಡ ಅವ್ರ ಮನೆ ಮುಂದೆ ಬಂದು ಜಮಾಯಿಸಿದರು. ಈಗಲೂ ಕೂಡ ನಾವು ನೋಡ್ಬೋದು, ಹಿಂದ್ಗಡೆಯಲ್ಲಿ ಸಾಕಷ್ಟು ಜನ ದೇವೇಗೌಡರ ನಿವಾಸ ಹತ್ರ ಬಂದಿದ್ದಾರೆ. ಪೊಲೀಸ್ ಬಿಗಿ ಭದ್ರತೆಯೂ ಕೂಡ ಹಾಕಲಾಗಿದೆ. ಯಾಕಂದರೆ ಸಾಕಷ್ಟು ಜನ ಬಂದು ಇಲ್ಲಿ ಗಲಾಟೆ ಆಗಬಾರ್ದು, ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಭದ್ರತೆಯನ್ನು ಕೂಡ, ಪೊಲೀಸ್ ಭದ್ರತೆ, ಬಿಗಿ ಭದ್ರತೆಯನ್ನು ಕೂಡ ಹಾಕಲಾಗಿದೆ. ರೇವಣ್ಣ ಬಹುಶಃ ಇವತ್ತು ಇಲ್ಲೇ ಇರಬಹುದು. ಕುಮಾರಸ್ವಾಮಿ ಕೂಡ ನಿವಾಸದಲ್ಲಿದ್ದಾರೆ, ದೇವೇಗೌಡರು ಕೂಡ ಇದ್ದಾರೆ. ಇವತ್ತು ಸದ್ಯ ಅವರು ಇಲ್ಲೇ ಇರಬಹುದು. ಬಹುಶಃ ತಡ ರಾತ್ರಿ ಶೃಂಗೇರಿಗೆ ತೆರಳಬಹುದು ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಇದುವರೆಗೂ ಅದು ಸ್ಪಷ್ಟ ಸಿಕ್ಕಿಲ್ಲ. ಇವತ್ತೇ ಹೊರಡ್ತಾರ ಶೃಂಗೇರಿಗೆ ಎನ್ನುವಂಥದ್ದು ಇದು ಸ್ಪಷ್ಟತೆ ಸಿಕ್ಕಿಲ್ಲ. ಆದರೆ ಒಂದು ಮಾಹಿತಿಯ ಪ್ರಕಾರ ಹೋಗಬಹುದು ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ದೇವೇಗೌಡರ ನಿವಾಸ ಸುತ್ತಮುತ್ತ ಅವರ ಅಭಿಮಾನಿಗಳು, ಬೆಂಬಲಿಗರು ಎಲ್ಲರೂ ಕೂಡ ಇದ್ದಾರೆ. ಪೊಲೀಸ್ ಭದ್ರತೆಯನ್ನು ಕೂಡ ಹಾಕಲಾಗಿದೆ. ದೇವೇಗೌಡರ ನಿವಾಸದ ಒಳಗಡೆ ಕೆಲ ಪ್ರಮುಖರನ್ನ ಬಂದಾಗ ಮಾತ್ರ ಒಳಗಡೆ ಬಿಡ್ತಾರೆ ಹೊರತು ಉಳಿದರು ಯಾರಿಗೂ ಕೂಡ ಪ್ರವೇಶವನ್ನು ನಿರಾಕರಿಸ್ತಾ ಇದ್ದಾರೆ. ಪೊಲೀಸರು ಕೂಡ ಯಾರಿಗೂ ಮುಂದೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ. ಸಂಪತ್.
ಜನಾರ್ದನ್, ಇನ್ನೊಂದು ಕಡೆಯಲ್ಲಿ ರೇವಣ್ಣ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ್ರೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರ, ಹಾಗೇನೆ ಅವರ ಸ್ವಕ್ಷೇತ್ರ ಹೊಳೆನರಸೀಪುರಕ್ಕೆ ಯಾವತ್ತು ಹೋಗ್ತಾರೆ, ಈ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಜೈಲಿನಿಂದ ಬಿಡುಗಡೆ ಆದ ನಂತರದಲ್ಲಿ ಮಾಧ್ಯಮಕ್ಕೆ ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡಿದ್ರು. ಆದರೆ ನೂಕು ನುಗ್ಗಲಿತ್ತು, ಸಾಕಷ್ಟು ಸರಿಯಾಗಿ ಮಾತುಕತೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ರೇವಣ್ಣ ಅವರು ಈಗ ಸದ್ಯಕ್ಕೆ ಮಾನಸಿಕವಾಗಿ ತೀವ್ರ ನೊಂದಿದ್ದಾರೆ. ಹೆಚ್ಚು ಮಾತಾಡುವಷ್ಟು ಅವರು ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಅವರಿಗೆ ಜೈಲಿಂದ ಬಿಡುಗಡೆ ಆದ ನಂತರದಲ್ಲಿ ತಕ್ಷಣಕ್ಕೆ ದೇವೇಗೌಡರನ್ನ ಬಂದು ಭೇಟಿ ಮಾಡಬೇಕಾಗಿತ್ತು. ಆಗಿರುವಂಥ ನೋವು, ಕುಟುಂಬದಿಂದ ಇಷ್ಟು ದಿನಗಳ ಕಾಲ ದೂರ ಇದ್ದಿದ್ದು, ಬಹುಶಃ ಅವರ ಜೀವನದಲ್ಲಿ ಯಾವತ್ತೂ ಕೂಡ ಇಷ್ಟು ಸಂದರ್ಭ ಅವ್ರ ಕುಟುಂಬವನ್ನು ಬಿಟ್ಟು ಇದ್ದಿದ್ದೇ ಇರಲಿಕ್ಕಿಲ್ಲ. ಬಹುಶಃ ಯಾವುದೇ ವೇಳೆಯಲ್ಲೂ ಸಹಿತ ಅವರು ಒಂದು ವೇಳೆ ಹಾಸನದಲ್ಲಿ ಇರಲಿ, ಹೊಳೆನರಸೀಪುರ ಇರಲಿ, ಅಥವಾ ಬೇರೆ ಎಲ್ಲೇ ಇದ್ದರೂ ಸಹಿತ, ಬೆಂಗಳೂರಿನಲ್ಲಿ ಇರಲಿ, ಯಾವುದೇ ಸಂದರ್ಭದಲ್ಲೂ ಸಹಿತ ಅವರು ದೇವೇಗೌಡರ ನಿವಾಸಕ್ಕೆ ವಾರಕ್ಕೊಮ್ಮೆ ಆದ್ರೂ ಕೂಡ ಬಂದು ಹೋಗ್ತಿದ್ರು. ದೇವೇಗೌಡರನ್ನ ಮಾತಾಡ್ಸ್ತಿದ್ರು, ಚೆನ್ನಮ್ಮ ಅವ್ರನ್ನ ತಾಯಿಯವ್ರನ್ನ ಕೂಡ ಮಾತಾಡಿಸ್ತಾ ಇದ್ರು. ಆದರೆ ಇದೇ ಪ್ರಥಮ ಬಾರಿಗೆ ಅನ್ಸುತ್ತೆ ಬಹುಶಃ 12 ದಿನಗಳ ಕಾಲ ಅವರು ಕುಟುಂಬವನ್ನು ಬಿಟ್ಟಿದ್ದರು. ಕುಟುಂಬದವರು ಯಾರೂ ಕೂಡ ಅವ್ರನ್ನ ಭೇಟಿ ಮಾಡಲಿಕ್ಕೂ ಕೂಡ ಸಾಧ್ಯ ಆಗಿರಲಿಲ್ಲ. ಅತ್ಯಂತ ಸಂಕಷ್ಟದ ಸಂದರ್ಭ. ದೇವೇಗೌಡರಿಗೂ ಸಹಿತ ಇದು ಭಾಳ ಸಂಕಷ್ಟ ಸಂದರ್ಭ. ದೇವೇಗೌಡರಿಗೆ ರೇವಣ್ಣ ಅವರಂದರೆ ಭಾಳ ಅಚ್ಚುಮೆಚ್ಚು. ಅವ್ರ ವಿಚಾರವಾಗಿ ಸದಾಕಾಲ ಅವ್ರ ವಿಚಾರವಾಗಿ ಮಾತಾಡ್ತಿರ್ತಾರೆ, ಅವ್ರನ್ನ ಭೇಟಿ ಆಗ್ತಾರೆ. ರಾಜಕೀಯದ ಯಾವುದೇ ವಿಚಾರ ಕುಮಾರಸ್ವಾಮಿ ಜೊತೆ ಚರ್ಚೆ ಮಾಡಿದ್ರೂ ಸಹಿತ ರೇವಣ್ಣ ಅವ್ರನ್ನು ಕೂಡ ಕನ್ಸಲ್ಟ್ ಮಾಡುವಂಥ ಸ್ವಭಾವ ದೇವೇಗೌಡರದ್ದು. ದೇವೇಗೌಡರಿಗೆ ಅದೇನೋ ಒಂದು ರೀತಿಯ ಭಾವನಾತ್ಮಕ ಪ್ರೀತಿ. ಅದೇ ಕಾರಣಕ್ಕಾಗಿ ರೇವಣ್ಣ ಅವರ ಮಗ ಪ್ರಜ್ವಲ್ ಅವರಿಗೆ, ಮೊಮ್ಮಗನಿಗೆ ತಮ್ಮ ಕ್ಷೇತ್ರವನ್ನು, ಹಾಸನ ಲೋಕಸಭಾ ಕ್ಷೇತ್ರವನ್ನು ದೇವೇಗೌಡರು ಬಿಟ್ಟುಕೊಟ್ಟು ತುಮಕೂರಿನಲ್ಲಿ ಅವರು ಸ್ಪರ್ಧೆ ಮಾಡ್ತಾರೆ ದೇವೇಗೌಡರು. ಅಷ್ಟರ ಮಟ್ಟಿಗೆ ಮಮಕಾರ ಇತ್ತು. ಆದರೆ ಅದೇ ಕುಟುಂಬದಿಂದನೇ ಈಗ ದೇವೇಗೌಡರಿಗೆ ಒಂದು ಕಡೆಯಲ್ಲಿ ಒಂದು ರೀತಿಯ ಕಪ್ಪು ಚುಕ್ಕೆ ಅನ್ನೋ ರೀತಿಯಲ್ಲಿ ಘಟನೆಗಳು ನಡೆದು ಹೋಗಿದ್ದಾವೆ. ಈ ಕಾರಣಕ್ಕಾಗಿಯೇ ದೇವೇಗೌಡರು ಸಾಕಷ್ಟು ನೊಂದ್ಕೊಂಡ್ಬಿಟ್ಟಿದ್ರು. ಈಗ ಎಲ್ಲವೂ ಸರಿ ಹೋಗತ್ತೆ, ಮುಂದೆ ಕಾನೂನು ರೀತಿಯ ಹೋರಾಟ ಆಗತ್ತೆ ಅನ್ನೋಂಥ ಒಂದು ಭಾವನೆ, ಅದರಲ್ಲಿ ಗೆಲುವು ಸಿಗತ್ತೆ ಅನ್ನೋಂಥ ಭಾವನೆಯನ್ನು ಅವರಲ್ಲಿ ಕಾಣ್ತಾ ಇದ್ದೀವಿ. ಕುಟುಂಬದ ಸದಸ್ಯರು, ಕೆಲವು ಕಾನೂನು ಪಂಡಿತರೆಲ್ಲರೂ ಕೂಡ ಅವರಿಗೆ ಧೈರ್ಯವನ್ನು ತುಂಬ್ತಾ ಇದ್ದಾರೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತೇಳಿ. ಆದರೆ ಸಂಪತ್ತಿಲ್ಲಿ ಪ್ರಜ್ವಲ್ ಬರುವವರೆಗೂ ಸಹಿತ ಈ ಪ್ರಕರಣ ಯಾವುದೇ ರೀತಿಯಲ್ಲೂ ಕೂಡ ಅಂತ್ಯ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಪ್ರಜ್ವಲ್ಗೆ ಜಾಮೀನು ಸಿಗಬೇಕು ಅಥವಾ ಪ್ರಜ್ವಲ್ ಬಂದು ಸರೆಂಡರ್ ಆಗಬೇಕು, ಆ ನಂತರದಲ್ಲಿಯೇ ಪ್ರಕರಣ ಮುಂದುವರೆಯುತ್ತೆ. ಅಲ್ಲಿವರೆಗೂ ಸಹಿತ ಯಾವುದೇ ರೀತಿಯ ಅಂತ್ಯ ಕಾಣಲಿಕ್ಕೆ ಸಾಧ್ಯ ಇಲ್ಲ ಪ್ರಕರಣದಲ್ಲಿ. ಅಲ್ಲಿವರೆಗೂ ಏನಾಗುತ್ತೋ ಏನಾಗುತ್ತೋ ಅನ್ನೋಂಥ ಒಂದು ಆತಂಕ ದೇವೇಗೌಡರ ಕುಟುಂಬದಲ್ಲೂ ಇದ್ದೇ ಇರುತ್ತೆ, ರೇವಣ್ಣ ಕುಟುಂಬದಲ್ಲೂ ಇರುತ್ತೆ. ರೇವಣ್ಣ ಸದ್ಯಕ್ಕಂತೂ ರಿಲೀಫ್ ಸಿಕ್ಕಿದೆ, ಬಿಗ್ ರಿಲೀಫ್ ಸಿಕ್ಕಿದೆ, ಜಾಮೀನು ಸಿಕ್ಕಿದೆ. ಆದರೆ ಮುಂದೆ ಕಾನೂನು ಹೋರಾಟವನ್ನು ಯಾವ ರೀತಿ ಎತ್ಕೋಬೇಕು ಅನ್ನೋಂಥ ಪ್ರಶ್ನೆ ಕೂಡ ಇಲ್ಲಿ ಕಂಡು ಬರುತ್ತೆ. ಒಂದು ಕಡೆಯಲ್ಲಿ ರೇವಣ್ಣ ಅವರ ಕೇಸ್ ಆದರೆ ಇನ್ನೊಂದು ಕಡೆಯಲ್ಲಿ ಪ್ರಜ್ವಲ್ ಅವರ ಕೇಸ್. ಎರಡೂ ವಿಚಾರಕ್ಕೂ ಸಹಿತ ಈ ಕುಟುಂಬ ಈಗ ಕಾನೂನಿನ ಹೋರಾಟಕ್ಕೆ ಅಣಿಯಾಗಬೇಕಾಗಿದೆ. ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಬಹುಶಃ ಇವತ್ತು ಸಂಜೆ ಲಾಯರನ್ನ ಮನೆಗೆ ಕರೆಸಿ ಆ ಬಗ್ಗೆ ಮಾತುಕತೆ ಮಾಡುವಂಥ ಸಾಧ್ಯತೆ ಇದೆ. ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.